ನಮಸ್ತೆ ಎಲ್ಲರಿಗೂ. ನಾವು ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಸಂಘದಿಂದ GKVK ಕೃಷಿ ಮೇಳಲ್ಲಿ ನಮ್ಮದೇ ಆದ ಪ್ರಾಡಕ್ಟ್ಸ್ನ ಸೇಲ್ ಮಾಡೋಕ್ಕೆ ಬಂದಿದ್ದೀವಿ. ನಾವೆಲ್ಲ ರೈತರು, ನಾವೆಲ್ಲ ಬೆಳೆಗಾರರು, ನಾವೇ ಬಂದು ಡೈರೆಕ್ಟಾಗಿ ಕಸ್ಟಮರ್ಸಿಗೆ ಸೇಲ್ ಮಾಡ್ತಿದ್ದೀವಿ. ಶ್ರೀಗಂಧ ಪ್ರತಿಯೊಂದು ಐಟಮು ಇಲ್ಲಿ ಕಾಣಿಸೋದು ಶ್ರೀಗಂಧ ಐಟಮ್ಸು. ಇದು ಶ್ರೀಗಂಧದಿಂದ ಮಾಡಿರೋ ಮೂರ್ತಿ, ಇದು ಶ್ರೀಗಂಧದಿಂದ ಮಾಡಿರೋ ಕತ್ತಿ. ಆಮೇಲೆ ನಾವು ಪ್ಯೂರ್ ಶ್ರೀಗಂಧದ ಪೌಡರ್ ಕೂಡ ಸೇಲ್ ಮಾಡ್ತಿದ್ದೀವಿ. ಇದರಲ್ಲಿ ನೀವು ಅರೋಮಾ ನೋಡ್ಬೋದು. ನಿಮ್ಮ ಕೈ ಮೇಲೆ ಹಾಕೊಂಡ್ರೆ ಇದು ಅರೋಮಾ ಕ್ಲೀನಾಗಿ ಗೊತ್ತಾಗುತ್ತೆ. ಸ್ಮೆಲ್ ಮಾಡಿ ನೋಡಿ ಸರ್.
ಚೆನ್ನಾಗಿ ಬರುತ್ತೆ. ಮತ್ತೆ ಶ್ರೀಗಂಧ ಪೀಸಸ್, ಕಟ್ ಪೀಸಸ್, ಗಂಧ ಕೈ ಪೂಜೆಗೆ.
ಶ್ರೀಗಂಧದ ಪೀಸಸ್ಸು, ಶ್ರೀಗಂಧ ಬಿಲೆಟ್ಸ್ ಅಂತ ಕರಿತೀವಿ. ಪ್ಯೂರ್ ಹಾರ್ಟ್ವುಡ್ ಪೀಸಸ್ ಇದು. ಇದನ್ನು ಶ್ರೀಗಂಧ ನಾವು ಸಾಣೆಕಲ್ ಮೇಲೆ ಉಜ್ಬಿಟ್ಟು ಯೂಸ್ ಮಾಡ್ಬೋದು. ದೇವ್ರ ಮನೇಲಿ ಯೂಸ್ ಮಾಡ್ತೀವಿ, ಸ್ಕಿನ್ ಕೇರಿಗೆ ಯೂಸ್ ಮಾಡ್ತೀವಿ. ನಾವು ಪ್ಯೂರ್ ಪ್ರಾಡಕ್ಟ್ ಸೇಲ್ ಮಾಡ್ತಿದ್ದೀವಿ. ಆಮೇಲೆ ಜಪಮಣಿ ಇದು 108 ಮಣಿ ಇರುತ್ತೆ. ಈ ಶ್ರೀಗಂಧದಲ್ಲಿ ಈ ಪೀಸ್ ನೋಡ್ಬೋದು ನೀವು, ಇದು 2500 ಆಗುತ್ತೆ. ಅದೇ ಇಷ್ಟು ದಪ್ಪ ಇರೋ ವುಡ್ಡು ಬರೀ 400 ಆಗುತ್ತೆ. ಮೇನ್ ರೀಸನ್ ಯಾಕಂದರೆ ಅದರಲ್ಲಿ ಹಾರ್ಟ್ ವುಡ್ ಮತ್ತು ಸ್ಯಾಪ್ ವುಡ್ ಅಂತ ಬರುತ್ತೆ. ಇಲ್ಲಿಗೆ ಫೋಕಸ್ ಮಾಡಿ. ಶ್ರೀಗಂಧದ ಒಂದು ಮರ ಕ್ರಾಸ್ ಸೆಕ್ಷನ್ ನಾವು ತಗೊಂಡಾಗ ಶ್ರೀಗಂಧದಲ್ಲಿ ಹೊರಗಡೆ ಬಾರ್ಕ್ ಇರುತ್ತೆ. ಇಲ್ಲಿದೆ ನೋಡಿ ಸರ್ ಬಾರ್ಕ್, ಈ ಪಾರ್ಟು ಇದು ಬಾರ್ಕ್, ಇದಕ್ಕೆ ಅಂತ ವ್ಯಾಲ್ಯೂ ಇಲ್ಲ. ಅದಾದ್ಮೇಲೆ ಅದ್ರೊಳಗಡೆ ಬರೋದು ವೈಟ್ ವುಡ್. ವೈಟ್ ವುಡ್ ಬರುತ್ತೆ. ಬೇಸಿಕ್ಲಿ ಆ ವೈಟ್ ವುಡ್ಡಲ್ಲಿ ಈ ಥರ ಮಾಡಿರೋದು. ಇದರಲ್ಲಿ ಅರೋಮಾ ಜಾಸ್ತಿ ಇರಲ್ಲ, but it's a sandalwood content ಇರುತ್ತೆ. ಅದ್ರೊಳಗಡೆ ಬರೋದು ಹಾರ್ಟ್ ವುಡ್, ಅದು ಈ ಥರ ಬರುತ್ತೆ ಸರ್. ಸ್ಯಾಂಪಲ್ ಪೀಸ್ ಈ ಥರ. ಇದರಲ್ಲಿ ಆ್ಯಕ್ಚುಯಲ್ ಸ್ಯಾಂಡಲ್ವುಡ್ ಆಯಿಲ್ ಇರುತ್ತೆ. This is what we expect and we wait for. Minimum 15 ಇಯರ್ಸ್ಗೆ ನಮಗೆ 1.5 kg ಸಿಗ್ಬೋದು ಅಷ್ಟೇ. ನಾವೆಲ್ಲ ರೈತರು ಪ್ರೋಸೆಸ್ ಮಾಡಿ ಚನ್ನಪಟ್ಟಣಲ್ಲಿ ಆರ್ಟಿಸ್ಟಿಂದ ಪ್ರಾಡಕ್ಟ್ಸ್ ಮಾಡಿಸಿ ಸೇಲ್ ಮಾಡ್ತಿದ್ದೀವಿ ನಾವೇ ಬಂದು. So you can get at the best possible price. We can assure that our price is the best. Thank you ma'am, thank you.